ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸ ಬಾಲಕಾಂಡದ ಸೀತಾ ಸ್ವಯಂವರ ಕಥಾನಕಕ್ಕೆ ಸ್ವಾಗತ. ಸೀತಾ ಸ್ವಯಂವರದಲ್ಲಿ ಶ್ರೀರಾಮಚಂದ್ರನು ಶಿವಧನುಸ್ಸನ್ನು ಹೆದೆಯೇರಿಸಿ ಅದನ್ನು ಮುರಿದು ಹಾಕಿದ್ದಾನೆ. ಸೀತಾ ಮಾತೆಯು ಮುಂದೆ ಬಂದು ಶ್ರೀರಾಮಚಂದ್ರನಿಗೆ ಜಯಮಾಲೆಯನ್ನು ತೊಡಿಸಿರುವಳು. ಆ ಸಂದರ್ಭದಲ್ಲಿ ಶಿವಧನುಸ್ಸು ಮುರಿದ ಶಬ್ದವನ್ನು ಕೇಳಿ ಎಲ್ಲ ರಾಜರು ಅಪಮಾನಿತರಾಗಿ ಹುಚ್ಚರಾಗಿ ಕ್ರೋಧದಿಂದ ರಾಮಚಂದ್ರನ ಮೇಲೆ ದಾಳಿ ಮಾಡಲು ಸೀತೆಯನ್ನು ಅಪಹರಿಸಲು ಪ್ರಯತ್ನಿಸುತ್ತಿರುವಾಗ ಅದೇ ಶಿವಧನುಸ್ಸು ಮುರಿದ ಶಬ್ದವನ್ನು ಕೇಳಿ ಕೋಪದಿಂದ ಭಾರ್ಗವ ರಾಮ ಪರಶುರಾಮರು ಅಲ್ಲಿಗೆ ಆಗಮಿಸಿದ್ದಾರೆ. ಯಾರು ಶಿವಧನುಸ್ಸನ್ನು ಮುರಿದವರು ಎಂದು ಕ್ರೋಧದಿಂದ ಅವರು ಕೇಳುತ್ತಿರುವಾಗಲೇ ಶ್ರೀರಾಮಚಂದ್ರನು ನಿಮ್ಮ ದಾಸನಾದವನು ಮುರಿದಿರುವನು ಎಂದು ಅವರಿಗೆ ಸಮಾಧಾನವನ್ನು ಹೇಳುತ್ತಿರುವಾಗಲೇ ಲಕ್ಷ್ಮಣನು ಆ ಪರಶುರಾಮರ ಮನಸ್ಸು ಕೆರಳುವಂತೆ ಸಾಧಾರಣ ಧನುಸ್ಸುಗಳಿಗೆ ಶಿವಧನುಸ್ಸನ್ನು ಹೋಲಿಸಿ ನಾವು ಅದೆಷ್ಟೋ ಧನುಸ್ಸನ್ನು ಮುರಿದಿದ್ದೇವೆ, ಈ ಧನುಸ್ಸಿನ ಮೇಲೆ ನಿಮಗೇಕೆ ವ್ಯಾಮೋಹವೆಂದು ಕೇಳುತ್ತಾನೆ. ಎಲವೋ ನೃಪಬಾಲಕ, ಕಾಲವಶನಾಗಿರುವುದರಿಂದಲೇ ನಿನಗೆ ಮಾತನಾಡುವಾಗ ಮೈ ಮೇಲೆ ಪ್ರಜ್ಞೆಯಿಲ್ಲ. ಜಗದ್ವಿಖ್ಯಾತವಾದ ಈ ಶಿವಧನುಸ್ಸಿಗೆ ಇತರ ಧನುಸ್ಸುಗಳನ್ನು ಹೋಲಿಸುವುದು ಸರಿಯೇ? ಪರಶುರಾಮರು ಕೋಪದಿಂದ ಕೆರಳಿ ಕೆಂಡವಾಗಿ ಲಕ್ಷ್ಮಣನನ್ನು ಉದ್ದೇಶಿಸಿ ಹೇಳುತ್ತಿದ್ದಾರೆ. ಆದರೆ ಲಕ್ಷ್ಮಣನು ನಕ್ಕು ನುಡಿಯುತ್ತಾನೆ, ಸ್ವಾಮಿ ಕೇಳಿರಿ, ನಮ್ಮ ದೃಷ್ಟಿಯಲ್ಲಿ ಎಲ್ಲ ಬಿಲ್ಲುಗಳು ಒಂದೇ ರೀತಿಯಾಗಿವೆ. ಹಳೆಯ ಬಿಲ್ಲನ್ನು ಮುರಿಯುವುದರಿಂದ ನಷ್ಟವೇನು, ಲಾಭವೇನು? ಶ್ರೀರಾಮನು ಅದನ್ನು ಹೊಸದೆಂದೇ ಭಾವಿಸಿದ್ದನು. ಅದಲ್ಲದೆ ಅದು ಮುಟ್ಟಿದ ಕೂಡಲೇ ಮುರಿದು ಹೋಯಿತು. ಇದರಲ್ಲಿ ರಘುನಾಥನ ಯಾವ ದೋಷವೂ ಇಲ್ಲ. ಮುನಿಗಳೇ, ನೀವೇಕೆ ನಿಷ್ಕಾರಣವಾಗಿ ಮುನಿಯುತ್ತೀರಿ? ಪರಶುರಾಮನು ತನ್ನ ಗಂಡು ಕೊಡಲಿಯತ್ತ ನೋಡಿಕೊಂಡು ಹೇಳಿದನು, ಎಲವೋ ದುಷ್ಟ, ನಿನಗೆ ನನ್ನ ಸ್ವಭಾವದ ಪರಿಚಯವಿಲ್ಲ. ನೀನು ಹಸುಳೆ ಎಂದು ಕೊಲ್ಲದೆ ಸುಮ್ಮನಿದ್ದೇನೆ. ಮೂರ್ಖ, ನಾನು ಬರಿಯ ಮುನಿಯೆಂದು ತಿಳಿದುಕೊಂಡಿರುವೆಯ? ನಾನು ಬಾಲ ಬ್ರಹ್ಮಚಾರಿಯಾಗಿದ್ದು ಅತಿ ಕ್ರೋಧಿಯಾಗಿದ್ದೇನೆ. ಕ್ಷತ್ರಿಯ ಕುಲಾಂತಕನೆಂದು ವಿಶ್ವವಿಖ್ಯಾತನಾಗಿದ್ದೇನೆ. ಸ್ವಭುಜ ಬಲದಿಂದ ನಾನು ಈ ಭೂಮಿಯನ್ನು ಅನೇಕ ಬಾರಿ ಕ್ಷತ್ರಿಯವಾಗಿ, ಅಂದರೆ ಕ್ಷತ್ರಿಯರಿಲ್ಲದಂತೆ ಮಾಡಿ ಬ್ರಾಹ್ಮಣರಿಗೆ ಭೂಮಿಯನ್ನು ದಾನ ಮಾಡಿರುವೆನು. ಎಲೈ ರಾಜಕುಮಾರ, ಸಹಸ್ರ ಬಾಹುವಿನ ಭುಜಗಳನ್ನು ಕೊಚ್ಚಿ ಹಾಕಿದ ನನ್ನ ಈ ಗಂಡು ಗೊಡಲಿಯನ್ನು ನೋಡಿದೆಯಾ? ಎಲವೋ ಅರಸುಕುಮಾರ, ನೀನು ನಿನ್ನ ತಾಯಿ ತಂದೆಯರನ್ನು ವ್ಯರ್ಥವಾಗಿ ಶೋಕಸಾಗರಕ್ಕೆ ತಳ್ಳಬೇಡ. ನನ್ನ ಪರಶು ಅತ್ಯಂತ ಭಯಂಕರವಾದುದು. ಅದರ ಭಯದಿಂದ ಗರ್ಭದಲ್ಲಿರುವ ಕ್ಷತ್ರಿಯ ಪಿಂಡವೂ ಕೂಡ ಸತ್ತು ಹೋಗುತ್ತದೆ.
ಲಕ್ಷ್ಮಣನು ನಕ್ಕು ಮೃದು ಮಧುರವಾಗಿ ಹೇಳಿದನು, ಓಹೋ, ಮುನೀಶ್ವರರು ತಾವು ದೊಡ್ಡ ಯೋಧರೆಂದುಕೊಂಡಿದ್ದಾರೆ. ಮಾತು ಮಾತಿಗೆ ನನಗೆ ಕೊಡಲಿ ತೋರಿಸುತ್ತಿದ್ದಾರೆ. ಬಾಯಿಂದ ಉಫ್ ಎಂದು ಊದಿ ಬೆಟ್ಟವನ್ನೇ ಹಾರಿಸ ಬಯಸುತ್ತಾರೆ. ತೋರು ಬೆರಳನ್ನು ನೋಡುತ್ತಲೇ ಸತ್ತು ಹೋಗುವಂತಹ ಕುಂಬಳದ ಮಿಡಿ ಇಲ್ಲಿ ಯಾರೂ ಇಲ್ಲ. ನಿಮ್ಮ ಕೈಯಲ್ಲಿರುವ ಕೊಡಲಿ ಮತ್ತು ಧನುರ್ಬಾಣಗಳನ್ನು ನೋಡಿಯೇ ನಾನು ಕೊಂಚ ಹೆಮ್ಮೆಯಿಂದ ಮಾತಾಡಿದೆ. ನೀವು ಭೃಗುವಂಶೀಯರು ಎಂದುಕೊಂಡು ಯಜ್ಞೋಪವೀತವನ್ನು ನೋಡಿದಾಗ ನೀವು ಹೇಳಿದ್ದನ್ನೆಲ್ಲ ನಾನು ಕೋಪವನ್ನು ತಡೆದು ಸಹಿಸಿಕೊಳ್ಳುತ್ತಿದ್ದೇನೆ. ನಮ್ಮ ವಂಶದಲ್ಲಿ ಯಾರೂ ಕೂಡ ದೇವತೆಗಳು, ಬ್ರಾಹ್ಮಣರು, ಹರಿಭಕ್ತರು, ಗೋವುಗಳು ಇವರ ಮೇಲೆ ಪರಾಕ್ರಮವನ್ನು ತೋರುವುದಿಲ್ಲ. ಏಕೆಂದರೆ ಅವರನ್ನು ಕೊಂದರೆ ಪಾಪ ತಟ್ಟುತ್ತದೆ, ಅವರಿಂದ ಸೋತರೆ ಅಪಕೀರ್ತಿ ಬರುತ್ತದೆ. ಆದ್ದರಿಂದ ನೀವು ಹೊಡೆದರೂ ನಿಮ್ಮ ಕಾಲಿಗೆ ಬೀಳಬೇಕು. ನಿಮ್ಮ ಒಂದೊಂದು ಮಾತು ಕೋಟಿ ವಜ್ರಕ್ಕೆ ಸಮಾನವಾಗಿದೆ, ಅಷ್ಟು ಕಠೋರವಾಗಿದೆ. ಬಿಲ್ಲು, ಬಾಣ ಮತ್ತು ಕೊಡಲಿಯನ್ನು ಧರಿಸುವ ಅವಕಾಶವೇ ಇಲ್ಲ. ವ್ಯರ್ಥವಾಗಿ ಅದನ್ನು ತಳೆದಿದ್ದೀರಿ. ಏಕೆಂದರೆ ಮಾತೇ ಇಷ್ಟು ಕಠೋರವಾಗಿರುವಾಗ ಆಯುಧಗಳ ಅವಶ್ಯಕತೆಯಾದರೂ ಏನು? ಎಲೈ ಧೀರ ಮುನಿಗಳೇ, ನಿಮ್ಮ ಕೊಡಲಿಯನ್ನು ಧನುರ್ಬಾಣಗಳನ್ನು ನೋಡಿ ನಾನು ಏನಾದರೂ ಅನುಚಿತವಾಗಿ ಮಾತಾಡಿದ್ದರೆ ಅದನ್ನು ಕ್ಷಮಿಸಿರಿ. ಇದನ್ನು ಕೇಳಿದ ಭೃಗುವಂಶಮಣಿ ಪರಶುರಾಮನು ಕ್ರೋಧ ಗಂಭೀರವಾಣಿಯಲ್ಲಿ ಇಂತೆಂದನು, ಓ ವಿಶ್ವಾಮಿತ್ರ, ಕೇಳು, ಈ ಬಾಲಕನು ಮಂದಬುದ್ಧಿಯವನು, ಕುಟಿಲನು, ಕಾಲವಶನಾಗಿ ತನ್ನ ಕುಲಕ್ಕೆ ಘಾತಕನಾಗಿರುವನು. ಇವನು ಭಾನುವಂಶದ ಪೂರ್ಣಚಂದ್ರನಿಗೆ ಕಳಂಕಪ್ರಾಯನು. ಇವನು ತೀರಾ ಉದ್ದಂಡ, ಮೂರ್ಖ ಹಾಗೂ ಯಾವುದೇ ಭಯಭಕ್ತಿ ಇಲ್ಲದವನು. ಈ ಕ್ಷಣ ಮಾತ್ರದಲ್ಲಿ ಇವನು ಕಾಲನಿಗೆ ಕವಳವಾಗುತ್ತಾನೆ. ನಾನು ಘಂಟಾಘೋಷವಾಗಿ ಹೇಳುತ್ತಿದ್ದೇನೆ, ಆಮೇಲೆ ನನ್ನನ್ನು ಯಾರೂ ದೂಷಿಸಬೇಡಿರಿ. ಇವನನ್ನು ನೀನು ಉಳಿಸಬೇಕೆಂದಿದ್ದರೆ ಇವನಿಗೆ ನನ್ನ ಪ್ರತಾಪ, ಬಲ, ಕೋಪನ ಆಳವನ್ನು ತಿಳಿಸಿ ಅವನನ್ನು ಸುಮ್ಮನಾಗಿಸು. ಮರಳಿ ಲಕ್ಷ್ಮಣನು ಹೇಳುತ್ತಾನೆ, ಎಲೈ ಮುನೀಶ್ವರ, ನಿಮ್ಮ ಯಶಸ್ಸನ್ನು ನೀವಲ್ಲದೆ ಬೇರೆ ಯಾರು ತಾನೇ ವರ್ಣಿಸಬಲ್ಲರು? ನೀವು ನಿಮ್ಮ ಬಾಯಿಯಿಂದಲೇ ಅನೇಕ ಸಲ ನಿಮ್ಮ ಪ್ರತಾಪವನ್ನು ಕೊಚ್ಚಿಕೊಂಡಿದ್ದೀರಲ್ಲ. ಇನ್ನೂ ತೃಪ್ತವಾಗಿಲ್ಲವಾದರೆ ಮತ್ತೆ ಇನ್ನೊಮ್ಮೆ ಹೇಳಿಕೊಳ್ಳಿ. ನೀವು ಕೋಪವನ್ನು ತಡೆದು ಅಸಹ್ಯವಾದ ಮುಖಕ್ಕೆ ಭಾಗಿಯಾಗಬೇಡಿರಿ. ನೀವು ವೀರರು, ಧೀರರು, ಕ್ಷೋಭರಹಿತರು ಆಗಿರುವಿರಿ. ಈ ವಿಧವಾಗಿ ದೂಷಿಸುವುದು ಸಮುಚಿತವಾಗಲಾರದು. ಪರಾಕ್ರಮಶಾಲಿಗಳಾದವರು ಯುದ್ಧದಲ್ಲಿ ಸೆಣಸುತ್ತಾರೆ, ತಮ್ಮ ಬಲಪರಾಕ್ರಮಗಳನ್ನು ಹೇಳಿಕೊಳ್ಳುವುದಿಲ್ಲ. ಶತ್ರುವನ್ನು ರಣದಲ್ಲಿ ಕಂಡು ಹೇಡಿಗಳು ಮಾತ್ರ ತಮ್ಮ ಪ್ರತಾಪವನ್ನು ಕೊಚ್ಚಿಕೊಳ್ಳುತ್ತಾರೆ. ಎಲೈ ಮುನೀಶ್ವರ, ನೀವಂತೂ ಮಾತು ಮಾತಿಗೆ ನನಗಾಗಿ ಕಾಲನನ್ನು ಕೂಗಿ ಕೂಗಿ ಕರೆಯುತ್ತಿರುವಿರಿ.
ಲಕ್ಷ್ಮಣನ ಈ ಕಠೋರ ವಚನವನ್ನು ಕೇಳಿ ಪರಶುರಾಮನು ತನ್ನ ಭಯಂಕರ ಗಂಡುಗೊಡಲಿಯನ್ನು ಸರಿಪಡಿಸಿಕೊಂಡು ಕೈಗೆ ಎತ್ತಿಕೊಂಡು ಹೇಳಿದನು, ಈಗ ನನ್ನನ್ನು ಯಾರೂ ನಿಂದಿಸದಿರಲಿ. ಕಟುವಾಗಿ ಮಾತಾಡುವ ಈ ಬಾಲಕನು ವಧಾರ್ಹನು. ಇವನು ಹಸುಳೇ ಎಂದು ನಾನು ಸುಮ್ಮನಿದ್ದೆ. ಆದರೆ ನಿಜವಾಗಿ ಇವನು ಸಾಯಲೆಂದೇ ಬಂದಿರುವನು. ಆಗ ವಿಶ್ವಾಮಿತ್ರರು ಹೇಳಿದರು, ಇವನ ಅಪರಾಧವನ್ನು ಮನ್ನಿಸಿರಿ. ಬಾಲಕರ ಗುಣದೋಷಗಳನ್ನು ಸಾಧುಗಳು ಲೆಕ್ಕಕ್ಕೆ ತೆಗೆದುಕೊಳ್ಳುವುದಿಲ್ಲ. ಇದನ್ನು ಕೇಳಿ ಪರಶುರಾಮನೆಂದನು, ನನ್ನ ಕೊಡಲಿಯು ತುಂಬಾ ಹರಿತವಾದುದು. ನಾನಾದರೂ ದಯಾರಹಿತನು, ಕೋಪಿಷ್ಠನು. ಈ ಗುರುದ್ರೋಹಿ ಅಪರಾಧಿ ನನ್ನ ಮುಂದೆ ನಿಂತು ಎದುರು ವಾದಿಸುತ್ತಿದ್ದಾನೆ. ಇಷ್ಟಾದರೂ ನಿಮ್ಮ ಮೇಲಿನ ಗೌರವದಿಂದ ನಾನು ಇವನನ್ನು ಕೊಲ್ಲದೆ ಬಿಟ್ಟಿರುವೆನು. ಹೇ ವಿಶ್ವಾಮಿತ್ರರೇ, ಕೇವಲ ನಿಮ್ಮ ಮೇಲಿನ ಪ್ರೇಮದಿಂದ ಮಾತ್ರ ಇವನನ್ನು ವಧಿಸದೇ ಇರುವೆನು. ಇಲ್ಲದಿದ್ದರೆ ಇವನನ್ನು ಈ ಕಠೋರ ಕುಠಾರದಿಂದ ತುಂಡರಿಸಿ ಅಲ್ಪ ಶ್ರಮದಿಂದ ಗುರುವಿನ ಋಣವನ್ನು ತೀರಿಸುತ್ತಿದ್ದೆ. ವಿಶ್ವಾಮಿತ್ರರು ಮನದಲ್ಲೇ ನಕ್ಕು ಹೀಗೆ ಅಂದುಕೊಂಡರು, ಇವನ ಹಮ್ಮು ಇನ್ನೂ ಕರಗಿಲ್ಲ, ತನಗೆ ಯಾರೂ ಇಲ್ಲವೆಂದೇ ತಿಳಿಯುತ್ತಿರುವನು. ಆದರೆ ಎಲ್ಲ ಕ್ಷತ್ರಿಯರನ್ನು ಜಯಿಸಿದಂತೆ ರಾಮಲಕ್ಷ್ಮಣರನ್ನು ಕೂಡ ಸಾಧಾರಣ ಕ್ಷತ್ರಿಯರೆಂದು ತಿಳಿಯುತ್ತಿರುವನು. ಈ ಸೋದರರು ಕಬ್ಬಿಣದ ಖಡ್ಗವು ಕಬ್ಬಿಣದಲ್ಲ, ಈ ಸೋದರರ ಖಡ್ಗವು ಕಬ್ಬಿಣದ್ದು. ಮುನಿಗೆ ಇನ್ನೂ ಆ ತಿಳುವಳಿಕೆ ಬಂದಿಲ್ಲವಲ್ಲ. ಏಕೆಂದರೆ ಇವರ ಪ್ರಭಾವ, ಈ ರಾಮಲಕ್ಷ್ಮಣರು ವಾಸ್ತವದಲ್ಲಿ ಯಾರು ಎಂಬುದು ಇವನಿಗೆ ತಿಳಿದೇ ಇಲ್ಲವಲ್ಲ. ಮತ್ತೊಮ್ಮೆ ಲಕ್ಷ್ಮಣನು ಹೇಳುತ್ತಾನೆ, ಮುನಿಗಳೇ, ನಿಮ್ಮ ಶೀಲ ಯಾರಿಗೆ ತಾನೇ ತಿಳಿಯದು? ಅದು ಲೋಕಪ್ರಸಿದ್ಧವಾಗಿದೆ. ನೀವು ತಂದೆ ತಾಯಂದಿರ ಋಣವನ್ನಂತೂ ತೀರಿಸಿಬಿಟ್ಟಿದ್ದೀರಿ. ಇನ್ನು ಗುರುವಿನ ಋಣ ತೀರಿಸಲು ಬಾಕಿ ಇದೆ. ಅದಕ್ಕಾಗಿ ನೀವು ವಿಚಾರ ಮಾಡುತ್ತಿರುವಂತಿದೆ. ಬಹುಶಃ ಆ ಋಣವೂ ನಮ್ಮ ಮೂಲಕ ತೀರಿಸಬೇಕೆಂದಿರುವಿರಾ? ತುಂಬಾ ದಿನಗಳಾದವು, ಆದರೆ ಬಡ್ಡಿಯೂ ತುಂಬಾ ಬೆಳೆದಿರಬಹುದು. ಈಗ ಯಾರಾದರೂ ಲೆಕ್ಕಿಗನನ್ನು ಕರೆಯಿರಿ, ನಾನು ಈ ಕೂಡಲೇ ಕೈಲಿ ಬಿಚ್ಚಿ ತೀರಿಸಿಬಿಡುತ್ತೇನೆ. ಲಕ್ಷ್ಮಣನ ಕಟುವಚನವನ್ನು ಕೇಳಿ ಪರಶುರಾಮನು ತನ್ನ ಗಂಡು ಗೊಡಲಿಯನ್ನು ಎತ್ತಿದನು. ಸಭೆಯಲ್ಲಿ ಹಾಹಾಕಾರವೆದ್ದಿತು. ಆಗ ಲಕ್ಷ್ಮಣನು ಹೇಳುತ್ತಾನೆ, ಭೃಗುವರೇಣ್ಯರೇ, ನೀವು ನನ್ನ ಮೇಲೆ ಕೊಡಲಿಯನ್ನು ಎತ್ತಿರುವಿರಿ. ಆದರೆ ನೃಪದ್ರೋಹಿಯೇ, ನಾನು ನಿಮ್ಮನ್ನು ಬ್ರಾಹ್ಮಣನೆಂಬ ಕಾರಣಕ್ಕಾಗಿ ಕೊಲ್ಲದೆ ಬಿಡುತ್ತಿದ್ದೇನೆ. ನಿಮಗೆ ಇಷ್ಟರವರೆಗೆ ಸರಿಯಾದ ಪರಾಕ್ರಮಿಗಳಾದ ರಣಧೀರರು ಯಾರೂ ಸಿಗಲಿಲ್ಲವೆಂದೇ ತೋರುತ್ತದೆ. ಎಲೈ ಭೂಸುರರೇ, ನೀವು ನಿಮ್ಮ ಮನೆಯಲ್ಲಿ ದೊಡ್ಡವರು.
ಇದನ್ನು ಕೇಳಿ ಎಲ್ಲ ಜನರು ಅನುಚಿತ ಅನುಚಿತ ಎಂದು ಕೂಗಿದರು. ಆಗ ಶ್ರೀರಾಮನು ಸುಮ್ಮನಿರು ಎಂದು ಲಕ್ಷ್ಮಣನನ್ನು ಸನ್ನೆಯಿಂದಲೇ ತಡೆದನು. ಲಕ್ಷ್ಮಣನ ಮಾತೆಂಬ ಆಜ್ಯದಿಂದ ಪರಶುರಾಮರ ಕ್ರೋಧಾಗ್ನಿಯು ಭುಗಿಲೆದ್ದಿತು. ಅದನ್ನು ನಂದಿಸಲು ಶ್ರೀರಾಮನು ನೀರಿನಂತಹ ಶೀತಲ ಮಾತುಗಳನ್ನು ಆಡಿದನು. ಈ ರೀತಿಯಾಗಿ ಒಂದು ಕಡೆ ಲಕ್ಷ್ಮಣನು ಪರಶುರಾಮರ ಕೋಪವನ್ನು ಕೆರಳಿಸಿ ಅವರ ಹಮ್ಮು ಅಹಂಕಾರಗಳನ್ನು ಜಗತ್ತಿಗೆ ತೋರಿಸುತ್ತಿರುವಂತೆಯೇ ಮತ್ತೊಂದು ಕಡೆ ಶ್ರೀರಾಮಚಂದ್ರನು ಅವರಿಗೆ ಸಮಾಧಾನ ಮಾಡುತ್ತಿರುವನು. ಬ್ರಾಹ್ಮಣನಾಗಿ ಅತ್ಯಂತ ಕೋಪವನ್ನು ತೋರುವುದು, ಅಂತಹ ಕ್ಷತ್ರಿಯೋಚಿತವಾದ ಅಹಂಕಾರವನ್ನು ಹೊಂದುವುದು ಪರಶುರಾಮರ ತಪೋಶಕ್ತಿಯು ನಷ್ಟವಾಗುವುದಕ್ಕೆ ಕಾರಣವಾಗುತ್ತದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.